ನಮಗೇನು ಸಂಬಂಧ ಇದೆ ನಮ್ಮ ಪಕ್ಷಕ್ಕೂ ಸಂಬಂಧ ಇಲ್ಲ ಪಕ್ಷಕ್ಕೆ ಹಿಂದೆ ಬರ್ತಾರೆ ನಮ್ಮ ಪಕ್ಷದಲ್ಲಿ ನಾನು ಅವ್ರು ಅರ್ಜಿ ಹಾಕಿಲ್ಲ ಅರ್ಜಿ ಹಾಕಲಕ್ಕೆ ನಾನು ಮಾತಾಡೋದು ಸೂಕ್ತ ಅಲ್ಲ ಒಂದ್ ವೇಳೆ ಅರ್ಜಿ ಹಾಕಿದ್ರು ಕೂಡ ನಮ್ಮ ಪಕ್ಷದ ಬಹಳ ಕಷ್ಟ ಇದೆ ಯಾಕಂದ್ರೆ ಅವರು ಒಂದು ಸಮುದಾಯವನ್ನ ಒಂದು ಧರ್ಮದ ಜನರನ್ನ ಬೇಕಾ ಬಿಟ್ಟು ಒಂದು ದಿವಸ ಅಪಮಾನ ಮಾಡಿದ್ದಾರೆ ಅಸಹ್ಯ ಮಾಡಿದ್ದಾರೆ ಕೀಳಾಗಿ ಮಾತಾಡಿದ್ದಾರೆ ಹೀಗಾಗಿ ನಮ್ಮ ಪಕ್ಷದಲ್ಲಿ ಅವರು ಅರ್ಜಿ ಹಾಕಿಲ್ಲ ಹಾಕಿದ್ರು ಕೂಡ ಬಾ ಕಷ್ಟ ಇದೆ ತಗೊಳ್ಳಿಕ್ ಸರ್ ಅದು ಹೈಕಮಾಂಡ್ ಪಿ ಸಿ ಅದಾಗಿನೂ ಕೂಡ ಕೆಪಿಸಿಸಿ ಅಧ್ಯಕ್ಷರು ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡ್ಬೇಕಾಗ್ತದೆ ಅದ್ರಿಗೆ ಅಪ್ರೋಚ್ ಅವ್ರ ಅರ್ಜಿನೇ ಹಾಕಿಲ್ಲ ನಾವು ನಾವಾಗೆ ಅವರು ಬರ್ತಾರ ಹೋಗ್ತಾರ ಅನ್ನೋದು ಸರಿ ಅಂತಲ್ಲ ಪಾಲಿಕೆ ಸದಸ್ಯರು ಯಾರು ಹೇಳಿದ್ರು ಅವರು ಒಂದು ಆಶಾ ವ್ಯಕ್ತಪಡಿಸ್ತಾರೆ ನೋಡಿ ಇದಕ್ಕೆ ನಮಗೂ ಸಂಬಂಧ ಇಲ್ಲ ಇಬ್ಬರು ಸದಸ್ಯರು ಅವ್ರ ಮೇಲೆ ಅಕೌಂಟ್ ಸಬ್ಮಿಟ್ ಮಾಡಿದ ಕೋರ್ಟ್ಗೆ ಹೋಗಿದ್ದಾರೆ ಕೊಟ್ಟಿದ್ದಾರೆ ರಾಜಕೀಯ ಸರ್ಕಾರದ ಪಾಲಿಲ್ಲ ಆ ಇಬ್ಬರ ಸದಸ್ಯರ ಒಂದು ಅರ್ಜಿ ಮೇಲೆ ನಿರ್ಣಯ ಆಗಿದೆ ನನಗೂ ಬಂದು ಮನವಿ ಮಾಡಿದ್ದಾರೆ ನಾನು ಸಹ ಅಲ್ಲ